ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಒತ್ತು shavge ಮಾಡೋದು ಹೇಗೆ ಅಂತ ನೋಡೋಣ. ಹಳೆ ಕಾಲದ ಸಾಂಪ್ರದಾಯಿಕ ಅಡುಗೆ ಇದು. ಆ ಕಾಲದಲ್ಲೆಲ್ಲ ಹೊಲ ಬಿತ್ತನೆ ಮಾಡಿ ಬಂದಾಗ ಈ ಥರ shavge ಮಾಡ್ತಿದ್ರು ಮನೆಯಲ್ಲಿ. ವರ್ಷಕ್ಕೊಂದೇ ಸರಿ ಈ ಥರ ಮಾಡ್ತಾಯಿದ್ರು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ದೇಹಕ್ಕೂ ತುಂಬಾ ತಂಪು. ನೋಡಿ, ನಾನಿಲ್ಲಿ ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಬೆಲ್ಲ ಕರ್ಗಕ್ಕೆ ಬಿಡಬೇಕು. ಅದಕ್ಕೆ ಪಾನಕ ಮಾಡ್ಕೊಳೋದಕ್ಕೆ ಶಾವಿಗೆಗೆ ಪಾನಕ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಲ್ಲ ಕರಗಲಿ, ಅಷ್ಟೊತ್ತಿಗೆ ನಾವು ರುಬ್ಕೊಳ್ಬೇಕು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ನೋಡಿ ಒಂದು ಬೌಲಷ್ಟು ಕಾಯಿ ತುರಿ ಮತ್ತು ಹುರ್ಗಡ್ಲೆ ಒಂದು ಸ್ವಲ್ಪ, ಗಸಗಸೆ ಎರಡು ಚಮಚದಷ್ಟು, ಎರಡು ಏಲಕ್ಕಿ, ಸ್ವಲ್ಪ ನೀರು ಹಾಕಿ ನೈಸಾಗೆ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ನೋಡಿ, ಈಗ ಬೆಲ್ಲನೂ ಕರಗಿದೆ. ನೋಡಿ, ಈಗ ರುಬ್ಬಿರೋ ಮಿಶ್ರಣನ ಇದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿಕೊಂಡು ನೀರು ನಮಗೆ ಎಷ್ಟು ಬೇಕೋ ಹಾಕ್ಕೊಳ್ಬೋದು. ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ತೆಳುವಿದ್ರೇ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ನೋಡಿ, ಇಷ್ಟಕ್ಕೆ ಒಂದು ಉಂಡೆ ಬೆಲ್ಲ ಬರುತ್ತಲ್ಲ, ಒಂದು ಉಂಡೆ ಅಷ್ಟು ಬೆಲ್ಲ ಹಾಕಿದ್ದೀನಿ, ಸಾಕಾಗುತ್ತೆ. ಸ್ವೀಟ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಕುದೀತಾ ಕಲರ್ ಚೇಂಜ್ ಆಗಿದೆ. ಚೆನ್ನಾಗಿ ಕುದಿಸಿದ್ರೆ ಅದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ. ಈಗ ಈಗ ಸೈಡ್ಗಿಟ್ಟು ಶಾವಿಗೆಗೆ ನೋಡಿ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಬೇಗ ಅದು ಉಕ್ಕುತ್ತೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ. ನೋಡಿ, ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಎರಡು ಕಪ್ ಅಕ್ಕಿ ಹಿಟ್ಟು ಅಂದರೆ ನಾಲ್ಕು ಕಪ್ಪಷ್ಟು ನೀರು ಹಾಕಬೇಕು. ನಾಲ್ಕು ಕಪ್ಪಷ್ಟು ನೀರು ಹಾಕಿದ್ದೀನಿ ನಾನು. ನಾನೀಗ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನೋಡಿ, ಹಿಂಗೆ ಸ್ವಲ್ಪ ಹಾಕಿದ ನಂತರ ಕೈ ಆಡಿಸ್ಬಾರ್ದು. ಈ ಥರನೇ ತಟ್ಟೆ ಮುಚ್ಚಿ ಸಿಮ್ಮಲ್ಲಿಟ್ಟು ಒಂದು ಸ್ವಲ್ಪ ಬಿಡಬೇಕು, ಒಳಗಡೆನೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡಿದ್ರೆ ಒಂಚೂರು ಗಂಟಾಗಲ್ಲ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ರೌಂಡ್ ಈ ಥರ ಮಿಕ್ಸ್ ಮಾಡಿ ಬಿಡಬೇಕು. ಒಂದೇ ಸರಿ ಬೇಯಿಸ್ಕೊಂಡು ಒತ್ತೋದ್ರಿಂದ ಆನಂತರ ಏನು ಹಬೆನಲ್ಲಿ ಏನು ಬೇಯಿಸ್ಬೇಕಾಗಿರಲ್ಲ. ನೀವು ಹಬೆನಲ್ಲಿ ಬೇಯಿಸ್ತೀನಿ ಅಂದರೆ ನೋಡಿ ಇಷ್ಟೇ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ತೆಗೆದ್ಬಿಟ್ಟು ಒತ್ಕೊಂಡು ಆಮೇಲೆ ಹಬೆನಲ್ಲಿ ಬೇಯಿಸ್ಬೋದು. ನಾನೀಗ ಹಬೆನಲ್ಲಿ ಬೇಯಿಸಲ್ಲ, ಅದರಿಂದ ನಾನು ಎರಡರಿಂದ ಮೂರು ಬಾರಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ shavge ಒತ್ತೀನಿ. ಇದರಲ್ಲೇ ಚೆನ್ನಾಗಿ ಬೆಂದಿರುತ್ತೆ ಹಿಟ್ಟು.
ನೋಡಿ, ಸ್ವಲ್ಪ ಬೆಂದ ನಂತರ ಈ ಮತ್ತೊಂದು ಸರಿ ಈ ಥರ ಕೈ ಆಡಿಸಿ ಕಡ್ಡಿ ಏನಿದೆ ತೆಗೆದ್ಬಿಟ್ಟು ತಟ್ಟೆ ಮುಚ್ಚಿ ಬಿಡಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಆ ಹಬೆಗೆ ಚೆನ್ನಾಗಿ ಬೇಯುತ್ತೆ. ಹದವಾಗಿ ಹಿಟ್ಟು ಬೆಂದಷ್ಟು ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಅಂಟಲ್ಲ, ಕೈಗೆ ಅಂಟಬಾರ್ದು. ಆ ಮುದ್ದೆ ನಾವು ಬೇಯಿಸೋದ್ರಲ್ಲಿರುತ್ತೆ. ನೋಡಿ, ಆಗಿದೆ, ಈಗ ಚೆನ್ನಾಗಿ ಬೆಂದಿದೆ. ನೋಡಿ, ಈಗ ನೋಡಿ ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ಬೆಂದಿದೆ, ಗಂಟಿಲ್ದಂಗೆ ಈ ಥರ ನಾದ್ಕೊಳ್ಬೇಕು. ಮುದ್ದೆ ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ನಾವು ಶಾವಿಗೆ ಒತ್ತಿದಾಗ ಉದುರು ಉದುರು ಬರುತ್ತೆ, ತೆಳುವಿದ್ರೆ ಅದು ಅಂಟದಂಗೆ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ನೋಡಿ, ಕೈಗೆ ಅಂಟಬಾರ್ದು ಈ ಥರ ಮುಟ್ಟಿದ್ರೆ. ನೋಡಿ, ಒಂಚೂರು ಅಂಟ್ತಾ ಇಲ್ಲ, ಅದು ಕರೆಕ್ಟಾಗಿ ಆಗಿದೆ. ಈಗ ನೋಡಿ, ಎಲ್ಲ ತೆಗೆದು ಒಟ್ಟಿಗೆ ತೆಗೆದು ಸಣ್ಣ ಸಣ್ಣ ಉಂಡೆ ಥರ ಮಾಡಿಟ್ಕೊಂಡ್ರೆ ಒಂದೇ ಸರಿ ಶಾವಿಗೆ ಒತ್ತೋಕ್ಕೆ ಸರೋಗುತ್ತೆ. ನೋಡಿ, ಒಂಚೂರು ಕೈಗಂಟಲ್ಲ ಎಷ್ಟು ಚೆನ್ನಾಗಾಗಿದೆ. ಆ ಥರ ಬೇಯಿಸ್ಕೊಳ್ಬೇಕು ನಾವು ಮುದ್ದೆ. ತೊಳಸೋದು ಅಷ್ಟೇ, ಚೆನ್ನಾಗಿ ನಾದ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬಂದರೆ ಅದು ಕರೆಕ್ಟಾಗಿರುತ್ತೆ. ಇದು ರಾತ್ರಿ ಎಲ್ಲ ಮಾಡಿಟ್ಟು ಬೆಳಗ್ಗೆಗೆ ತಿಂದರೆ ಇನ್ನೂ ತುಂಬ ರುಚಿನೂ ಚೆನ್ನಾಗಿರುತ್ತೆ, ದೇಹಕ್ಕೂ ತುಂಬ ತಂಪು. ಸೇಮ್ ರಾಗಿದು ಇದೇ ಥರನೇ ಮಾಡೋದು. ಆ ಕಾಲದಲ್ಲೆಲ್ಲ ರಾಗಿದು ಅಕ್ಕಿದು ಎರಡು ಮಾಡೋರು. ನೋಡಿ, ಆ ಥರ ಮಾಡಿ ಇಟ್ಕೊಂಡು ನೋಡಿ ಈ ಥರ ಶಾವಿಗೆ ಒರಳಿಗೆ ಆ ಕಾಲದಲ್ಲೆಲ್ಲ ದೊಡ್ಡದು ಒರಳು ಬರೋದು, ಅದರಲ್ಲಿ ಹಾಕೋರು. ಈಗ ಎಲ್ಲೂ ಇರಲ್ಲ ಮನೆಗಳಲ್ಲಿ, ಹಳೆ ಕಾಲದಲ್ಲಿ ಮನೆಗಳಲ್ಲಿ ಇರ್ತವೆ. ನೋಡಿ, ಇದರಲ್ಲೇ ಬರುತ್ತೆ ಆರಾಮ್ಸೆ. ನೋಡಿ, ಅದಿಟ್ಟು ಮೇಲೆ ಬರಬಾರ್ದು ಅಂತ ನಾನು ಇನ್ನೊಂದು ಒತ್ತೋದೆ ಮೇಲೆ ಇದಾಕಿದ್ದೀನಿ. ಹಾಗಿಟ್ಟು ಮೇಲೆ ಬರಲ್ಲ, ಬೇಗನೆ ಆಗುತ್ತೆ. ನೋಡಿ, ಈಗ ಒಂದು ತಟ್ಟೆಗೆ ಈ ಥರ ಒತ್ಕೊಂಡ್ರೆ ಆರಿದ ನಂತರ ಚೆನ್ನಾಗಿ ಉದುರು ಉದುರು ಬರುತ್ತೆ. ಅಂದರೆ ನಾವು ಮುದ್ದೆ ಮಾಡಬೇಕಾದ್ರೆ ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ಸ್ವಲ್ಪ ತೆಳುವಿತ್ತು ಅಂದರೆ ಅಂಟ್ದಂಗೆ ಆಗುತ್ತೆ. ಅಕ್ಕಿ ಶಾವಿಗೆ ರಾಗಿ ಶಾವಿಗೆ ಎರಡು ಮಾಡ್ತಾಯಿದ್ರು ಆ ಕಾಲದಲ್ಲಿ. ರಾತ್ರಿ ಮಾಡಿಟ್ಟು ಬೆಳಗ್ಗೆ ತಿಂದರೆ ಅದು ತುಂಬ ಆರೋಗ್ಯಕ್ಕೇನೋ ಒಳ್ಳೆಯದು ಅಂತ ಆ ಕಾಲದಲ್ಲಿ ಒಂದು ಸಂಪ್ರದಾಯ ನಂಬ್ತಾಯಿದ್ರು. ತುಂಬ ಒಳ್ಳೆಯದು. ನೋಡಿ, ಈ ಥರ ಎಳೆ ಎಳೆಯಾಗಿ ಬರಬೇಕು. ಸೇಮ್ ಇವಾಗ ನಾವೇನು ಅಕ್ಕಿದು ಮಾಡ್ಕೊಂಡ್ವಿ ಮುದ್ದೆ, ಅದೇ ಥರನೇ ರಾಗಿದು ಮಾಡಿಕೊಂಡು ಒತ್ಕೊಂಡ್ರೆ ರಾಗಿ ಶಾವಿಗೆನೂ ಆಯಿತು. ನಾನಿಲ್ಲಿ ಒಂದು ಅಕ್ಕಿದು ಒಂದೇ ಮಾಡಿರೋದು. ನೋಡಿ, ಈ ಥರ ಈ ಶಾವಿಗೆನ ಈ ಇದರಲ್ಲೇ ಒತ್ಕೊಳ್ಬೋದು. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಪಾನಕ ಜೊತೆ ಹಾಕ್ಕೊಂಡು ತಿನ್ನೋದ್ರಿಂದ.
ನೋಡಿ, ಆರಿದ ನಂತರ ಚೆನ್ನಾಗಿ ಉದುರು ಉದುರು ಬರುತ್ತೆ. ನೋಡಿ, ಈ ಥರ ಪ್ಲೇಟ್ಗೆ ಹಾಕ್ಕೊಂಡು ನೋಡಿ, ಆರಿದ ನಂತರ ಅವೇನು ಅಂಟೋದಿಲ್ಲ, ಏನಿಲ್ಲ, ಚೆನ್ನಾಗಾಗುತ್ತೆ. ಈ ಥರ ಮಾಡಿ ಇಟ್ಕೊಂಡ್ರೆ ಇದೇ ಸೇಮ್ ಈಗ ಏನು ಮಾಡಿದ್ವಿ ಅದೇ ಥರನೇ ರಾಗಿದ್ದು ಮಾಡ್ಬೋದು. ನೋಡಿ, ಎಳೆ ಎಳೆ ಚೆನ್ನಾಗಿ ಬರುತ್ತೆ. ಇದೇ ಥರನೇ ಬೇಯಿಸ್ಕೊಂಡು ತೊಳಸೋದು, ರಾಗಿದು ಇದೇ ಥರನೇ ಮಾಡೋದು. ನೋಡಿ, ಪಾನಕ ಜೊತೆ ತಿನ್ನೋಕ್ಕಂತೂ ಇದಕ್ಕೆ ಹುಚ್ಚೆಳ್ಳು ಪುಡಿ ಹಾಕ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಆ ಕಾಲದಲ್ಲೆಲ್ಲ ಹುಚ್ಚೆಳ್ಳೆಲ್ಲ ಹಾಕಿ ತುಂಬ ಚೆನ್ನಾಗಿರೋದು ಅದು ಪಾನಕ ತಿನ್ನೋದಕ್ಕೆ. ನೋಡಿ, ಈ ಥರ ಹಾಕಿ ಪಾನಕ ಕೊಟ್ಟರೆ ಅದು ರುಚಿನೇ ಬೇರೆ, ತುಂಬ ಇಷ್ಟಪಡ್ತಾರೆ. ಒಮ್ಮೆ ಮಾಡಿ ನೋಡಿ. Thank you friends.